Hello friends, welcome to Chikku Mikku family. Junakada vade ಅಂತ ಯಾವಾಗಾದರೂ ವಡೆ ಹೆಸರು ಕೇಳಿದ್ದೀರಾ? ಹೌದು ರೀ, ಜುನಕದವಡೆ. ಇದು ಉತ್ತರ ಕರ್ನಾಟಕ ಸ್ಟೈಲ್ ಒಂದು ಹಿಟ್ಟಿನ ಪಲ್ಯ ಅಂತ ಕೂಡ ಕರೀತಾರೆ. ಒಂದು ಸ್ಪೆಷಲ್ ಡಿಶ್, ವೆರಿ Delicious ಆಗಿರುತ್ತೆ. ಸೊ ಇದನ್ನು ನಾನು ಮಾಡ್ತಿಲ್ಲ, ನನ್ನ ಉತ್ತರ ಕರ್ನಾಟಕ ಫ್ರೆಂಡೇ ಮಾಡ್ತಾ ಇದ್ದಾರೆ. So hello friends, today Shilpa is with us. So going forward, Shilpa will explain you the process and procedure to make Junakada vade. So stay tuned.
ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ನಿಮ್ಗೆ ಉತ್ತರ ಕರ್ನಾಟಕದ ಜುಣಕದ ವಡೆ ಹೆಂಗೆ ಮಾಡೋದು ಅಂತ ಹೇಳ್ಕೊಡಕ್ಕೆ ಬಂದೇನಿ ರೀ. ಇದನ್ನು ನಾವು ಸಂಕ್ರಾಂತಿ ಟೈಮಿಗೆ ಭಾಳ ಮಾಡ್ತೇವೆ ರೀ. ಇದನ್ನು ರೊಟ್ಟಿ ಜೊತೆ ಮತ್ತು ಚಪಾತಿ ಜೊತೆ ತಿನ್ನಕ್ಕೆ ಭಾಳ ಚಂದ ಆಗ್ತೈತೆ ನೋಡಿರಿ. ಮತ್ತು ಈಗ ನೋಡೋಣ್ರಿ ಇದನ್ನು ಹೆಂಗೆ ಮಾಡೋದಂತ. ಈಗ ನಿಮ್ಗೆ ಅದಕ್ಕೆ ಏನೇನು ಸಾಮಾನು ಬೇಕಾಗ್ತಾವ ಅಂತೇಳಿ ಇಲ್ಲಿ ನಿಮ್ಗೆ ತೋರ್ಸಾತೇನೆ ನೋಡಿರಿ ವಿಡಿಯೋದಾಗ ಏನೇನು ಬೇಕಾಗ್ತೈತಂತ. ಹಂಗೆ ಈ ಕಡೆ ನಾನು ಅದು ಬಾಳ್ಗೆ ಕಾಯಕ್ಕೆ ಇಟ್ಟೇನಿ ರೀ. ಎಣ್ಣೆ ಹಾಕಿ 1-2 ಸ್ಪೂನ ಎಣ್ಣೆ ಹಾಕೇನಿ ರೀ. ಈಗ ಅದಕ್ಕೆ ಸಾಸ್ವೆ ಹಾಕ್ತೇನೆ ರೀ. ಒಂದು ಸ್ವಲ್ಪ ಸಣ್ಣ ಚಮಚಲೆ ಹಾಕ್ರಿ, ಸಾಸ್ವೆ ಹಾಕ್ರಿ, ಆಮೇಲೆ ಜೀರಿಗೆ ಹಾಕ್ರಿ. ಈಗ ಸಾಸ್ವೆ ಜೀರಿಗೆ ಹಾಕಿದ್ಮ್ಯಾಲೆ ಏನು ಮಾಡ್ಬೇಕು ರೀ, ನೀವು ಸ್ವಲ್ಪ ಚಟಪಟ ಅನ್ನೋ ಮಟ್ಟ ಸ್ವಲ್ಪ ತಡಿಬೇಕ್ರಿ ನೀವು. ಈಗ ನೋಡ್ರಿ ಹೆಂಗೆ ಚಟಪಟ ಅನ್ನತೈತಲ್ಲ, ಇದು ಹಾಕಿದ ಇದಾದ್ಮೇಲೆ ಇದಕ್ಕೆ ನೀವು ಈಗ 2 ಸಣ್ಣಕ್ಕೆ ಹಚ್ಚಿದ ಉಳ್ಳಾಗಡ್ಡಿ ಹಾಕೋಬೇಕ್ರಿ. ಈ ಕಡೆ ಭಾಳ ದಪ್ಪ ಹಚ್ಚಬ್ಯಾಡ್ರಿ, ಈ ಕಡೆ ಭಾಳ ಸಣ್ಣ ಹೆಚ್ಚಬ್ಯಾಡ್ರಿ, ಸಣ್ಣ ಹೆಚ್ಚಿ ಹಾಕ್ರಿ. ಆಮೇಲೆ ಇದಕ್ಕೆ ಹಸಿ ಖಾರ ಹಾಕಕತ್ತೀನಿ ರೀ ನಾ ಇಲ್ಲೀಗ. ಇದಕ್ಕೆ ಹಸಿ ಖಾರ ಅಂತೀವಿ ನಾವು, 2 ಸ್ಪೂನ್ ಅಷ್ಟು. ನೀವು ಖಾರ ಭಾಳ ತಿಂತಿದ್ರೆ ನೀವು ಖಾರ ಇನ್ನೊಂದು ಸ್ಪೂನ್ ಅಷ್ಟು ಹಾಕೋಬೋದು ರೀ ಇದಕ್ಕೆ ಹಸಿ ಖಾರ. ಆಮೇಲೆ ಇದನ್ನು ಚಂದ ಕಲಸ್ಬೇಕ್ರಿ. ಹಿಂಗೆ ಕಲ್ಸಿದ ಮೇಲೆ ಆಮೇಲೆ ಹುಣ್ಸೆಹಣ್ಣಿನ ನೀರು ಹಾಕ್ಬೇಕು. ಇಲ್ಲಿ ಹುಣ್ಸೆಹಣ್ಣಿನ ನೀರು ಹಾಕಿ ಅದನ್ನು ಸ್ವಲ್ಪ ಕುದಿ ಬರ್ಬೇಕ್ರಿ. ಹುಣ್ಸೆಹಣ್ಣಿನ ನೀರು 1-2 ಸ್ಪೂನಷ್ಟು ಹಾಕೋರಿ ಹುಣ್ಸೆಹಣ್ಣಿನ ನೀರು. ಆಮೇಲೆ ನೋಡ್ರಿ ಇದು ಕುದೀತ, ಇದಕ್ಕೆ ನಾವು ಅರ್ಶಿಣ ಪುಡಿ ಹಾಕೇನ್ರಿ. ಈಗ ಅರ್ಶಿಣ ಪುಡಿ ಹಾಕಿ ಮತ್ತು ಕೈ ಆಡಿಸ್ಬೇಕ್ರಿ. ಹಿಂಗೆ ಚಂದ ಕೈ ಆಡ್ಸ್ಕೊತ ಇರ್ಬೇಕ್ರಿ ಇದಕ್ಕೆ. ಆಮೇಲೆ ಈಗ ಚಂದ ಕೈ ಆಡ್ಸಿದ ಮೇಲೆ ನಾನು ನೀರು ಹಾಕ್ಬೇಕ್ರಿ. ಇಲ್ಲಿ ನಾನು ಇಲ್ಲೊಂದು ಅರ್ಧ ಗ್ಲಾಸಷ್ಟು ನೀರು ಹಾಕೇನ್ರಿ. ಅರ್ಧ ಗ್ಲಾಸ್ ಅಷ್ಟು. ಯಾಕಂದ್ರೆ ಇದಕ್ಕೆ ಜುಣ್ಕದ ವಡಿ ಮಾಡತ್ತೇವಲ್ರಿ ನಾವು, ನೀರು ಕಮ್ಮಿ ಹಿಡಿತೈತಿ, ಇದಕ್ಕೆ ಭಾಳ ನೀರು ಬರೋದಿಲ್ಲ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೇನ್ರಿ. ನಾ ಇಲ್ಲಿ 2 ಚಮಚ ಅಷ್ಟು ಉಪ್ಪು ಹಾಕೊಂಡೇನಿ ನೋಡ್ರಿ. ಈಗ ಬೆಲ್ಲ ಹಾಕತೇನೆ. ಯಾಕ್ರಿ ಇಲ್ಲಿ ನಾ ಬೆಲ್ಲ ಯಾಕೆ ಹಾಕತ್ತೀನಿ ಅಂದ್ರೆ, ನಾವಿಲ್ಲಿ ಹುಣ್ಸೆಹಣ್ಣು ತೊಗೊಂಡೇನ್ರಿ, ಅದಕ್ಕೆ ನಾ ಬೆಲ್ಲನ ನಾವು ಜಾಸ್ತಿ ಅಡ್ಗಿಗೆ ನಾವು ಬೆಲ್ಲನ ಯೂಸ್ ಮಾಡ್ತೀವಿ ರೀ. ಸಕ್ರೆಕ್ಕಿಂತ ಬೆಲ್ಲ ಚಲೋದ ಅಂತೇಳಿ ಇದನ್ನ ಹಿಂಗೆ ಮುಚ್ಚಿಡ್ಬೇಕ್ರಿ. ಈಗ ಮುಚ್ಚಿಟ್ಟ ಮ್ಯಾಲೆ ನೀವು ನಿಂದ್ರಬೇಕ್ರಿ ಸ್ವಲ್ಪ ಹೊತ್ತು. ಅದು ಕುದಿ ಬರ್ತೈತ್ರಿ ಚೆನ್ನಾಗಿ ನೀರು. ಈಗ ನೋಡ್ರಿ ಹೆಂಗೆ ಕುದಿಯಾತೈತಿ, ಇದು ಕುದಿಯಾತೈತಿ ನೋಡ್ರಿ. ಹಿಂಗೆ ಒಂದ್ಸಲ ಕೈ ಆಡ್ಸ್ಕೊಂಡು ನೋಡ್ಬೇಕ್ರಿ, ಹಂಗೆ ಚಂದ ನೀರು ಕುದಿಯಾತೈತ್ರಿ. ಈಗ ಇದಕ್ಕೆ ನಾನು ಹೆಸರು ಹಿಟ್ಟು ಹಾಕ್ತೀನಿ ರೀ. ಅಂದ್ರೆ ಹೆಸರು ಕಾಳಿದು ಇದು ಹಿಟ್ಟು ನಮ್ಮ ಅತ್ತಿ ಮನ್ಯಾಗ ಮಾಡ್ತಾರೆ. ನಿಮ್ಮ ಹತ್ರ ಹೆಸರು ಕಾಳು ಹಿಟ್ಟು ಇಲ್ಲ ಅಂದ್ರೆ ನೀವು ಇದು ಹಾಕೋಬೋದು ರೀ, ಕಡ್ಲಿ ಹಿಟ್ಟು ಹಾಕೋಬೋದು. ಅದನ್ನ ಒಂದು ಬಟ್ಲಷ್ಟು ತೊಗೊಂಡು ಒಂದು ಬಟ್ಲಷ್ಟು ಕಡ್ಲಿ ಹಿಟ್ಟು ಹಾಕಿ ಹಿಂಗೆ ಕಂಟಿನ್ಯೂಸ್ ಆಗಿ ತಿರ್ಕೊಂತಿರ್ಬೇಕ್ರಿ, ಕೈ ಆಡ್ಸ್ಕೊಂತ ತಿರ್ಕೊಂತಿರ್ಬೇಕ್ರಿ. ಇಲ್ಲಾಂದ್ರೆ ಅದು ಗಂಟು ಆಗ್ಬಿಡ್ತೈತಿ ನೋಡ್ರಿ, ನಿಮಗೆ ಮಾಡೋಕೆ ಆಗಂಗಿಲ್ಲ ಇಲ್ಲಾಂದ್ರೆ. ಹಿಂಗೆ ನೋಡ್ರಿ, ಹಿಂಗೆ ಚಂದ ಕೈ ಆಡ್ಸಿರಲ್ರಿ. ಈಗ ನೋಡ್ರಿ ಗಂಟ ಬಂದಿಲ್ಲ ಏನು, ಹಿಂಗೆ ಗಂಟು ಬರಬಾರ್ದ್ರಿ, ಹಿಂಗೆ ಚಂದನಾಗಿ ಇರ್ಬೇಕು. ಹಿಂಗೆ ಕೈ ಆಡ್ಸ್ಕೊಂತ ಇರ್ಬೇಕ್ರಿ ಅದನ್ನ. ಇವಾಗ ನೋಡ್ರಿ ಅದು ಗಟ್ಟಿ ಹಾಕೋಂತ ಹೊಂಟೈತೆ, ಹಂಗೆ ಗಟ್ಟಿ ಆಗಾಕತ್ತೈತ್ರಿ. ಈಗ ಇನ್ನೂ ಗಟ್ಟಿ ಆಗ್ತೈತ್ರಿ ಅದು.
ಗಟ್ಟಿ ಆಗಾಕತ್ತೈತಿ ನೋಡ್ರಿ, ನೋಡಾತ್ರಿಲ್ಲ ಈಗ ಗಟ್ಟಿ ಆತ್ರಿ. ಈಗ ಅದಕ್ಕೆ ನೀವು ಈ ಕಡೆ ಒಂದು ಪ್ಲೇಟ್ ತೊಗೋಬೇಕ್ರಿ. ಪ್ಲೇಟ್ ತೊಗೊಂಡು ಅದಕ್ಕೆ ಎಣ್ಣೆ ಸವರ್ಬೇಕ್ರಿ. ಈಗ ಹಿಂಗೊಂದು ಪ್ಲೇಟ್ ತೊಗೋರಿ, ತೊಗೊಂಡು ಅದಕ್ಕೆ ಎಣ್ಣೆ ಹಚ್ಚಿರಿ, ಚೆನ್ನಾಗಿ ಎಣ್ಣೆ ಸವರಿ ಸವರಿ ಅದು ಮಾಡಿದ್ದು ಹೇಗೆ ಮಾಡಿರಲ್ರಿ ಈಗ ಅದನ್ನ ಪಲ್ಯ ಥರ ಅದನ್ನ ಇದ್ರಾಗ ಹಾಕ್ರಿ. ಎಲ್ಲ ಅದನ್ನ ಜುಣ್ಕ ಮಾಡಿದ್ದು ಇದಕ್ಕೆ ಹಾಕಿ ಮತ್ತು ಇದನ್ನ ಹಿಂಗೆ ಹಿಂಗೆ ತಟ್ಬೇಕ್ರಿ. ನೀವು ಚಮಚಲೇ ತಟ್ರಿ, ಇಲ್ಲಾಂದ್ರೆ ಕೈಲೇನೂ ತಟ್ಬೋದು ರೀ. ಭಾಳ ಬಿಸಿ ಇರ್ತೈತ್ರಿ, ಮತ್ತು ಕೈಗೆ ಸುಟ್ಕೊಂಡಿರಿ. ಹಿಂಗಾದ್ಮೇಲೆ ಇದಕ್ಕೆ ಮ್ಯಾಲೆ ನಾ ಈಗ ಒಣ ಕೊಬ್ಬರಿ ಹಾಕ್ತೇನೆ ನೋಡ್ರಿ. ಇದಕ್ಕೆ ಒಣ ಕೊಬ್ಬರಿ ರೀ, ಒಣ ಕೊಬ್ಬರಿ ತುರ್ದು ಇಟ್ಕೋಬೇಕ್ರಿ. ಹಿಂಗೆ ಚೆನ್ನಾಗೆ ತುರ್ದಿಟ್ಟು ಮ್ಯಾಲೆ ಹಾಕ್ಬೇಕ್ರಿ ಒಣ ಕೊಬ್ಬರಿನ. ಹಿಂಗೆ ಮ್ಯಾಲೆ ಉದುರ್ಸ್ಬೇಕು ನೋಡ್ರಿ. ಹಿಂಗೆ ಹಿಂಗೆ ಉದುರ್ಸಿದ್ರೆ ಚಂದ ಕಾಣ್ತೈತ್ರಿ ನೋಡಾಕ. ಆಮೇಲೆ ತಿನ್ನಾಕು ಬಾಯಿ ಒಳಗೆ ಬಂದಾಗ ಅದು ಒಣ ಕೊಬ್ಬರಿ ಟೇಸ್ಟ್ ಅನಿಸ್ತೈತ್ರಿ, ಭಾಳ ಚಲೋ ರುಚಿ ಅನಿಸ್ತೈತ್ರಿ ಅದು ತಿನ್ನಾಕ. ಆಮೇಲೆ ಈಗ ನಾನು ಸ್ವಲ್ಪ ಕೊತ್ತಂಬರಿನೂ ಹಾಕ್ತೀನಿ ನೋಡ್ರಿ. ಈಗ ಸಣ್ಣ ಕಟ್ ಮಾಡಿ ಇಟ್ಕೊಂಡೇನ್ರೆ ಕೊತ್ತಂಬರಿ, ಅದನ್ನು ಮ್ಯಾಲೆ ಹಿಂಗೆ ಉದುರಿಸ್ತೇನೆ ನೋಡ್ರಿ. ಕೊತ್ತಂಬರಿನ ಹಿಂಗೆ ಉದುರ್ಸ್ಕೋಬೇಕ್ರಿ ಚಂದ ಕೊತ್ತಂಬರಿ. ಇದನ್ನು ಹಾಕ್ಕೊಂಡು ಈಗ ಇದನ್ನು ಸ್ವಲ್ಪ ಹೊತ್ತು ಈಗ ಇಮಿಡಿಯಾಕ ಕಟ್ ಮಾಡಕ್ಕೆ ಬರೋದಿಲ್ಲ ರೀ, ಇದನ್ನು ತಣ್ಣಗಾಗಕ್ಕೆ ಬಿಡ್ಬೇಕ್ರಿ. ಇದನ್ನ ಈಗ ಒಂದು 5 ನಿಮಿಷ ಈಗ ತಣ್ಣಗಾದ್ಮೇಲೆ ಹಿಂಗೆ ಕಟ್ ಮಾಡ್ಬೇಕು ನೋಡ್ರಿ. ಚೌಕಾಕಾರಕ್ಕೆ ಹಿಂಗೆ ಕಟ್ ಮಾಡಿದಾಗ ಅವಾಗ ಹಿಂಗೆ ಚೆನ್ನಾಗಿ ಬರ್ತಾವ್ರಿ. ಈಗ ನೋಡ್ರಿ ರೆಡಿ ಐತ್ರಿ ಉತ್ತರ ಕರ್ನಾಟಕದ್ದು ಜುಣಕದ ವಡಿ. ಇದನ್ನು ನೀವು ಚಪಾತಿ ಜೊತೆ ಇಲ್ಲಾಂದ್ರೆ ರೊಟ್ಟಿ ಜೊತೆ ತಿನ್ನಕ್ಕೆ ಭಾಳ ಚಂದ ಇರ್ತೈತ್ರಿ.
Thank you so much Shilpa. So ನೀವು ಇಲ್ಲಿ ಖಾರ ಚಟ್ನಿ ಅಂತ ಹೇಳಿದ್ರಲ್ಲ, ಗ್ರೀನ್ ಕಲರಲ್ಲಿರೋದು, ಅದು ಹೇಗೆ ಮಾಡೋದು ಅಂತ ಸ್ವಲ್ಪ ಹೇಳ್ತೀರಾ?
ಹಸಿ ಖಾರ ಅಂತ ಹಾಕೇನಲ್ರಿ. ಹಸಿ ಖಾರ ಅಂದ್ರೆ ಏನು ರೀ, ಹಸಿ ಮೆಣ್ಸಿನ್ಕಾಯಿ ತೊಗೋಬೇಕು ನೀವು. ಈ ಕಡೆ ಬೆಳ್ಳುಳ್ಳಿ, ಆಮೇಲೆ ಹಸಿ ಶುಂಠಿ, ಮರ್ಗ ಅಂದರೆ ನೀವು ಪುದೀನ ಅಂತಾರೆ, ಪುದೀನ, ಆಮೇಲೆ ಕೊತ್ತಂಬರಿ, ಆಮೇಲೆ ಸ್ವಲ್ಪ ಕರಿಬೇವು, ಇವನ್ನೆಲ್ಲ ಹಾಕಿ ಚಂದ ತೊಳ್ಕೊಬೇಕ್ರಿ. ತೊಳೆದು ಸ್ವಲ್ಪ ಆರಾಕಿಟ್ಟು ಮಿಕ್ಸಿ ಒಳಗೆ ಒಂದಿಷ್ಟು ಹಳ್ಳುಪ್ಪು ಹಾಕ್ಕೊಂಡು ನೀವು ಚೆನ್ನಾಗಿ ಇದು ಮಿಕ್ಸಿ ಮಾಡ್ಕೊಂಡು ತಕ್ಕೋಬೇಕ್ರಿ. ಬೇಕಂದ್ರೆ ನೀವು ಜೀರಿಗೆನೂ ಹಾಕ್ಕೊಬೋದು ರೀ ಇದ್ರಾಗ. ಅಂದ್ರೆ ನೀವು ಒಂದು 15 ದಿವ್ಸ ಇಟ್ರೂ ಏನಾಗೋದಿಲ್ಲ. ಅಂದ್ರೆ ನೀವೆಲ್ಲ ಅಡುಗೆ ಒಳಗೂ ಪಟ ಪಟ ರೆಡಿ ಇರ್ತೈತ್ರಿ. ಅದ್ರಾಗ ಹಸಿ ಬೆಳ್ಳುಳ್ಳಿ ಮತ್ತು ಹಸಿ ಶುಂಠಿ ಎಲ್ಲ ಇರ್ತೈತಲ್ಲ, ಭಾಳ ಚಲೋ ಆಗ್ತೈತ್ರಿ ಅಡ್ಗೆಗೆ ಹಾಕಿದ್ರೆ. ನಿಮ್ಗೆ ಈಸಿ ಆಗ್ತೈತಿ ಅದನ್ನು ಎವ್ರಿ ಟೈಮ್ ಮಾಡಕ್ಕೆ. ನಿಮ್ಗೆ ಕಷ್ಟ ಆದ್ರೆ ಇದನ್ನ ಮಾಡಿ ಇಟ್ಕೊಂಡ್ಬಿಟ್ರಿ ನಿಮ್ಗೆ 15 ದಿವ್ಸ ತನಕ ಏನೂ ಆಗಂಗಿಲ್ಲ ರೀ, ಏನೂ ಕೆಡಂಗಿಲ್ಲ, ಏನೂ ಆಗಂಗಿಲ್ಲ, ಚಂದ ಇರ್ತೈತ್ರಿ ಇದು.
Thank you so much Shilpa. So ನೋಡಿದ್ರಲ್ಲ ಫ್ರೆಂಡ್ಸ್, Junakada vade ಹೇಗೆ ಮಾಡೋದು ಅಂತ. ಸೊ ಖಂಡಿತ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.